Audio Jungle.
Hukkeri ತಾಲೂಕಿನ ಅಂಕ್ಲೆ ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಲಾಯಿತು.
ಎಲ್ಲ ಗ್ರಾಮದ ಪರವಾಗಿ ಅವರಿಗೆ ಸ್ವಾಗತ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದ ಶ್ರೀ ಬಿ ಆರ್ ಪಾಟೀಲ್, ವಕೀಲರು, ಪಿಕೆಪಿಎಸ್ ಅಧ್ಯಕ್ಷರು, ಇವರಿಗೂ ಕೂಡ ಸಮಸ್ತ ಗ್ರಾಮದ ಸ್ವಾಗತ ಕೋರ್ತೇವೆ.
ಒಟ್ಟು ಐವತ್ತೈದು ಮನೆಗಳ ಮಂಜೂರು ಆಗಿದ್ದು, ಅದರಲ್ಲಿ ಬಸವ ವಸತಿ ನಲವತ್ತೇಳು, ಅಂಬೇಡ್ಕರ್ ವಸತಿ ಯೋಜನೆಯ ಮನೆಗಳು ಎಂಟು, ಒಟ್ಟು ಐವತ್ತೈದು ಫಲಾನುಭವಿಗಳಿಗೆ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಲಾಯಿತು.
ಎಲ್ಲ ಸದಸ್ಯರು ಕೂಡ ಗ್ರಾಮದ ಪರವಾಗಿ ಸ್ವಾಗತ ಕೂಡ ಗ್ರಾಮದ ಪರವಾಗಿ ಸ್ವಾಗತ
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಾಗೇವಾಡಿ ಬ್ಯಾಂಕದ ಚೇರ್ಮನ್ನರು ಹಾಗೂ ಯುವ ಧುರೀಣರಾದ ಪವನ್ ರಮೇಶ್ ಕತ್ತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅನಿತಾ ಅಜ್ರೇಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಸುಜಾತಾ ಗಸ್ತಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಭರತ್ ಪುಂಡೆ, ಏಕನಾಥ್ ಪವಾರ್, ಈಶ್ವರ್ ಕೋಣನ್ಕೇರಿ, ವಿಶ್ವನಾಥ್ ಪಾಟೀಲ್, ಈಶ್ವರ್ ಬಾಡ್ಕರ್, ವಕೀಲರಾದ ಜಿ ಆರ್ ಪಾಟೀಲ್, ಮುಖಂಡರಾದ ಗಿರೀಶ್ ಪಾಟೀಲ್, ಪ್ರಶಾಂತ್ ಪಾಟೀಲ್, ರಾಜು ಕರ್ಮೆ, ಶಶಿಕಾಂತ್ ಸೂರ್ಯವಂಶಿ, ಕಲ್ಲಪ್ಪ ಕುರ್ನೆ ಪಿಡಿಒ, ಕುಮಾರ್ ಕ್ಯೂಂಡಾ ನಿರೂಪಣೆ ಮತ್ತು ಸ್ವಾಗತಿಸಿದರು.
ಅವರು ಕೂಡ ಗ್ರಾಮದ
ಗ್ರಾಮ ಪಂಚಾಯತ್ ಸದಸ್ಯರು ಗಂಗವ್ವ ಖಾತೆದಾರ್, ರಾಜಶ್ರೀ ಡೋನೆ, ಅದೇ ರೀತಿ ಲಲಿತಾ ಸುತಾರ್ ಮತ್ತು ಗ್ರಾಮಸ್ಥರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. TEJ PRABHU NEWS, Ankale.
ಒಂದು ಲಕ್ಷದ ನಲವತ್ತೇಳು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ. ಅದೇ ರೀತಿ ಈ ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಗುರಿ ನಿಗದಿಯಾಗಿದ್ದು ಒಟ್ಟು ಇಪ್ಪತ್ತೆರಡು, ಅದರಲ್ಲಿ ಎಸ್ ಸಿ ಹದಿನಾಲ್ಕು, ಎಸ್ ಟಿ ಎಂಟು, ಆಯ್ಕೆಯಾಗಿದ್ದು ಒಟ್ಟು ಎಂಟು, ಅದರಲ್ಲಿ ಎಸ್ ಸಿ ಏಳು, ಎಸ್ ಟಿ ಒಂದು. ಇದರ ಹೊಸ ಆ, ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆ, ಅನುದಾನ ಸಹಾಯಧನ ಆಗಿರ್ತದೆ. ಅದೇ ರೀತಿ ಅದರಲ್ಲಿ ಆ, ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಟ್ಟು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ ಆ, ಸಹಾಯಧನ ಒಟ್ಟು ಸಿಗ್ತದೆ ಅವರಿಗೆ. ಈ ಒಂದು ಆ, ಕಾರ್ಯಕ್ರಮ ಆಗಮಿಸಿದ ನಮ್ಮ ಪೌರನ ಕತ್ತಿಯವರು ಈ ಫಲಾನುಭವಿಗಳ.
ಶ್ರೀ ಪವನ ಕತ್ತಿ ಅವರಿಗೆ ಗ್ರಾಮ ಪಂಚಾಯತಿಯಿಂದ ಮಾಲಾರ್ಪಣೆ.
ಮನೆಗಳ ಅವಶ್ಯಕತೆ ಬಹಳ ಅದಾವು, ಆದ್ರೆ ಸರ್ಕಾರದಿಂದ ಕಡಿಮೆ ಬಂದವು. ಎಷ್ಟು ಬಂದವು ಅದನ್ನ ವ್ಯವಸ್ಥಿತವಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಅನುಕೂಲ ಯಾರಿಗೈತಿ ಅವ್ರಿಗೆ ಹಂಚಿಕೆ ಹಂಚಿಕೆ ಮಾಡಿದರು. ಯಾರಿಗೆ ಅನುಕೂಲ ಐತಿ ಅವರಿಗೆ, ಯಾರಿಗೆ ಗರಜ್ ಐತಿ ಅವ್ರಿಗೆ ಆ, ಹಂಚಿಕೆ ಮಾಡಿದರು. ಅದನ್ನ ಅದರ ಬಗ್ಗೆ ಬಸವ ವಸತಿ ಯೋಜನೆ ಅಡಿಯಲ್ಲಿ ಒಟ್ಟು ಐವತ್ತಾರು ಇದ್ದು, ಅದ್ರ ಬಗ್ಗೆ ನಲವತ್ತೇಳು ಆಯ್ಕೆ ಆಗಿದೆ. ಮತ್ತು ಅಂಬೇಡ್ಕರ್ ವಸತಿ ಎಸ್ ಸಿ ಹದಿನಾಲ್ಕು, ಎಸ್ ಟಿ ಎಂಟು, ಒಟ್ಟು ಇಪ್ಪತ್ತೆಂಟು ಇದ್ದು ಅದ್ರಾಗ ಆಯ್ಕೆ ಆದ ಏಳು, ಎಸ್ ಟಿ ಎಸ್ ಸಿಗೆ ಏಳು, ಎಸ್ ಟಿಗೆ ಒಂದು, ಒಟ್ಟು ಎಂಟು ಮನೆ ಆಗಿದ್ದವು. ಈಗ ಈಗೇನು ಇವ್ರಿಗೆ ಎಲ್ಲರಿಗೂ ಮಂಜೂರಾಗಿದ್ದಾವಲ್ಲ ಮನೆಗಳ, ಇದನ್ನ ಬರೀ ಇಪ್ಪತ್ತು ಸಾವಿರ ಮತ್ತು ಎಸ್ ಸಿ ಎಸ್ ಟಿಗೆ ಅಂಬೇಡ್ಕರ್ ವಸತಿದಾಗ ಎರಡು ಲಕ್ಷ. ಅದ್ರಾಗೇನು ಮನೆ ಇಲ್ಲ, ಆದ್ರೆ ಒಂದು ಆ ಸ್ಯಾಂಕ್ಷನ್ ಆದ ಮನೆಯಿಂದ ನಾವು ಒಂದು ಆಶ್ರಯ ಮಾಡ್ಕೋಕ್ ಭಾಳ ಅನುಕೂಲ ಆಗ್ತೈತಿ. ನಾವ ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿ ಒಂದು ನಾವು ಆಶ್ರಯ ಮಾಡ್ಕೊಳಕ್ಕೆ ಸರ್ಕಾರದಿಂದ ನಮ್ಮ ಎಮ್ ಎಲ್ ಎ ದೊಡ್ಡ ಸಾವ್ಕಾರದಾಗಲಿ ಮತ್ತು ನಮ್ಮ ನಿಖಿಲ್ ಸಾವ್ಕಾರ್, ನಿಖಿಲ್ ಅನ್ನ ಕತ್ತಿ ಅವರಾಗಲಿ, ರಮೇಶ್ ಅಣ್ಣ ಕತ್ತಿ, ಇವರೆಲ್ಲರೂ ಒಂದು ಅನುಕೂಲದಿಂದ ನಮ್ಗೆ ಈ ಮನೆಗಳೆಲ್ಲ, ವಸತಿ ಯೋಜನೆಗಳೆಲ್ಲ, ಇದಷ್ಟೇ ಅಲ್ಲ, ಸಾಕಷ್ಟು ಯೋಜನೆಗಳು, ನೀರಾವರಿ, ನೀರು ಕುಡಿ ನೀರಿಂದಾಗಲಿ, ನೀರಾವರಿದಾಗಲಿ, ಎಲ್ಲ ಯೋಜನೆಗಳು ನಮ್ಗೆ ಸಾಕಷ್ಟು ಬರಕದವು. ಈಗ ನಮ್ದೊಂದು ರಿಕ್ವೆಸ್ಟ್ ಐತಿ, ನಮ್ಮ ಅಣ್ಣಗಳು ಹೇಳ್ತಿದ್ರು, ನಮ್ದು ಕೆರೆ ಬೆಸಾಗೈತಿ, ಅದನ್ನ ಒಂದು ಪ್ಲಾಸ್ಟಿಕ್ ಹಾಸ್ತಾರಂತದ ನಮ್ದು ನಮ್ಮ ಅಂಗದ ಜರಡಿ ನಮ್ಮ ಡೈರೆಕ್ಟರ್ ಟಿಕ್ಕಿ ಪ್ಲಾಸ್ಟಿಕ್ ಮೇಲೆ ಮೇಲೆ ಗೇಟ್ ಅಂತ ಹೇಳ್ತಾರೆ, ತಂದು ಸ್ವಲ್ಪ ನಗರಕ್ಕೆ ತಂದು ಅದನ್ನೊಂದು ಮಾಡ್ಕೊಡ್ಬೇಕು. ಮತ್ತು ಈಗ ಈಗೇನು ಮಾಡಿದ್ರಲ್ಲ, ಇದಕ್ಕೂ ಮುಂದಿನ ಸಲ ಮುಂದಿನ ಅವಧಿದಾಗ ಹೆಚ್ಚಿನ ಮನೆಗಳನ್ನು ಮಂಜೂರು ಮಾಡ್ಕೊಡ್ಬೇಕಂತೇಳಿ ಈ ನಮ್ಮ ಗ್ರಾಮದ ಪರವಾಗಿ ತಮ್ಮಲ್ಲಿ ಒಂದು ಕೇಳ್ಕೊಂಡು.
ಇನ್ನು ನಲವತ್ತೇಳು ಪ್ಲಸ್ ಎಂಟು ಈ ಬಸವ ವಸತಿಯಲ್ಲಿ ನಲವತ್ತೇಳು ಮತ್ತು ಅಂಬೇಡ್ಕರ್ ನಿಗಮದಿಂದ ಎಂಟು ಮನೆಗಳನ್ನ ಏನು ಹೆಚ್ಚುವರಿಯಾಗಿ ಕಟ್ಟಿದ್ದಾರೆ. ಅದನ್ನ ನಾವೆಲ್ಲರೂ ಮರಿಬಾರ್ದು. ಯಾಕಪ್ಪ ಅಂತಂದ್ರೆ ಈ ಮನೆಗಳನ್ನ ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಮಾನ್ಯ ಶ್ರೀಮಂತ ಉಮೇಶನ ಕತ್ತಿಯವರು ಆ ಟೈಮ್ನಾಗ ನಮ್ಮ ವಸತಿ ಸಚಿವರು ನಮ್ಮ ವಿ ಸೋಮಣ್ಣ ಅವರು ಅವ್ರ ಜೊತೆ ಹೋಗಿ ಜಗಳಾಡಿ ಮಾಡಿ ನಮಗೆ ಎರಡು ಸಾವಿರ ಮನೆಗಳು ಸಿಕ್ಕಿದ್ದು ಮೊದಲು ನಮ್ಮ ತಾಲೂಕಿಗೆ. ಅದಾದ್ಮೇಲೆ ಮತ್ತೆ ನನಗೆ ಎರಡು ಸಾವಿರ ಮನೆಗಳು ಬೇಕು, ಹೆಚ್ಚುವರಿಯಾಗಿ ಮನೆಗಳು ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಮಾನ್ಯ ಉಮೇಶನ ಕತ್ತಿಯವರು ಅವ್ರ ಆಫೀಸ್ಗೆ ಹೋಗಿ ಜಗಳಾಡಿ ಮಾಡಿ, ಯಾಕಂದ್ರೆ ಮೊದಲಿಂದನೂ ಮಾನ್ಯ ಉಮೇಶನ ಕತ್ತಿಯವರಾಗಿರ್ಬೋದು, ವಿ ಸೋಮಣ್ಣ ಅವರಾಗಿರ್ಬೋದು, ಅಥವಾ ಈಗಿನ ಮುಖ್ಯಮಂತ್ರಿಯಾದ ಬಸವರಾಜ ಏನ್ರಿ ಬಸವರಾಜ ಬೊಮ್ಮಾಯಿ ಅವರಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಾಗಿರ್ಬೋದು, ಅಥವಾ ಸಿದ್ದರಾಮಯ್ಯ ಅವರಾಗಿರ್ಬೋದು, ಇವರೆಲ್ಲ ಒಂದ ಪಕ್ಷದಾಗಿದ್ದವರು ಮೊದಲು. ಅದಾದ್ಮೇಲೆ ಸೊ ಇದ ಕಂಟಿನ್ಯೂ ಆದ್ಮೇಲೆ ಸೊ ಅಷ್ಟ ಒಡನಾಟ, ಅಷ್ಟ ಒಳ್ಳೆ ಸಂಬಂಧಗಳ ಅವ್ರ ಜೊತೆ ಇದ್ದಿದ್ದಕ್ಕೋಸ್ಕರ ಮಾನ್ಯ ದೇವತ ಉಮೇಶನ ಕತ್ತಿಯವರು ಸುಮಾರು ನಮ್ಮ ಕ್ಷೇತ್ರಕ್ಕೆ ಸುಮಾರು ಎರಡು ಸಾವಿರ ಮನೆಗಳನ್ನ ಎಲ್ಲ ಕಡೆ ಅಂದ್ರೆ ಎರಡು ಸಾವಿರ ಮನೆಗೆ ತಂದ ಎಲ್ಲ ಪಂಚಾಯತಿಗೆ ಒಡೆದು ಕೊಟ್ರು. ಒಡೆದು ಕೊಟ್ರು, ಯಾರ್ಯಾರಿಗೆ ಬೇಕಪ್ಪ ಅವ್ರವ್ರಿಗೆ ಕೊಡ್ರಿ ಮಾಡ್ರಿ ಅಂತ. ಅದರಲ್ಲಿ ಕೆಲವೊಂದು ಏನಾಗ್ಯಪ್ಪ ತೊಂದರೆ ಅಂತಂತಂದ್ರೆ ಆ ಸಂದರ್ಭದಲ್ಲಿ ಕೆಲವೊಂದು ಕಾಗದ ಪತ್ರ ಸರಿ ಇರಲಿಲ್ಲ. ಆ ಒಂದು ಒಂದು ಕಾರಣಕ್ಕೆ ಅವು ಹಿಂದೆ ಬಿದ್ದವ. ಬಹುಶಃ ಇವು ಕೂಡ ಇವು ನಲವತ್ತೇಳು ಮನಿ ಏನದಾವಲ್ಲ, ಇವನು ಕೂಡ ಏನೈತ್ರಿ ಆ ಕಾಗದ ಪತ್ರ ಸರಿ ಇರ್ದಿದ್ದ ಕಾರಣಕ್ಕನೇ ಹಿಂದೆ ಬಿದ್ದಿದ್ದು. ಈಗ ಅವನ್ನೆಲ್ಲ ಸರಿ ಮಾಡಿ ಮತ್ತೆ ಹೋಗಿ ಏನಿದ್ರಿ ಮತ್ತೆ ಇಲ್ಲಿ ಅಧ್ಯಕ್ಷರಾಗಿರ್ಬೋದು ಅಥವಾ ಮಾನ್ಯ ನಿಖಿಲನ ಕತ್ತಿಯವರಾಗಿರ್ಬೋದು, ಅವ್ರು ಹೋಗಿ ಮತ್ತೆ ಅಲ್ಲಿ ನಮ್ಮ ಬೆಂಗಳೂರಿನಾಗ ಹೋಗಿ ಅವ್ರನ್ನ ಏನೇನ್ ಮಾಡಿ ಡಾಕ್ಯುಮೆಂಟ್ಸ್ ಬೇಕೆಲ್ಲ ಕೊಟ್ಟು ಮಾಡಿ ಎಲ್ಲ ಮಾಡಿ ಮತ್ತನ್ನ ತಿರ್ಗಾ ನಿಮಗೆ ಎಲ್ಲರಿಗೂ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಮನೆಗಳನ್ನ ಕಟ್ಕೊಂಡು ಒಳ್ಳೆಯ ಜೀವನವನ್ನ ತಾವು ಅಲ್ಲಿ ಸಾಗಿಸ್ಬೇಕು. ಇವತ್ತು ಮನೆಗಳ ಹಕ್ಕುಪತ್ರ ವಿತರಣಾ ಸಮಾರಂಭದ ವೇದಿಕೆ ಹಾಗೂ ಕಮ್ಮನಗಿ ಗ್ರಾಮದ ಒಬ್ಬ ಯುವಕರಾದ.
ಲಕ್ಷ್ಮೀ ಇಲ್ಲಿ ಇಲ್ಲಿ ದೇವಕಿ ಮಾರುತಿ ಕಾಂಬ್ಳೆ. ಇಲ್ಲ, ಸರಿ ಇದೆ.